ಅಧ್ಯಕ್ಷರೇ, ಅದು ನಾವು ನಿಜವಾಗಿ ಕಣ್ಣಾರೆ ನೋಡ್ತೇವೆ, ತಮ್ಗೆ ಗೊತ್ತಾಗಬೇಕು, ಸಚಿವರಿಗೆ ಗೊತ್ತಾಗಬೇಕು ಅಧ್ಯಕ್ಷರೇ.
ಅವ್ರ ಚೇಂಬರ್ ಇರ್ತಾರೆ, ಹೋಗಿ ಹೇಳಿ.
ಅಲ್ಲಲ್ಲ, ವಿಷಯ ಚರ್ಚೆ ನಡೆದ, ಇದು ಗಂಭೀರ ವಿಷಯ ಅದ ಅಧ್ಯಕ್ಷರೇ.
ಚರ್ಚೆ ಎಷ್ಟು ಅಂತ ನನಗೆ ಚರ್ಚೆ ಮಾಡಿ ನನಗೇನಿಲ್ಲ, ನಾನು ರೆಡಿ 12 ಗಂಟೆ ತನಕ ಕೂತ್ಕೊಂಡು.
ಬ್ಯಾಳಿ ಯಾರಿಗೆ ಅಧ್ಯಕ್ಷರೇ, ಅಧ್ಯಕ್ಷರೇ, ಆ ಸ್ಕೂಲ್ನಾಗ ಅಧ್ಯಕ್ಷರೇ, ಯಾರು ಸರ್ಕಾರಿ ಸ್ಕೂಲ್ನಾಗ ಓದ್ಲತ್ತಾರ ಅವ್ರು ಯಾರು ಶ್ರೀಮಂತರ ಮಕ್ಕಳಿಲ್ಲ.
ಅದೆಲ್ಲ ಗೊತ್ತುಂಟು ಮಾರ್ರೆ, ನೀವು ಪಾಯಿಂಟ್ಗೆ ಬನ್ನಿ ಒಮ್ಮೆ ಈಗ.
ನಿಮಗಿದು ಇಲ್ಲ ಇಲ್ಲ, ನಿಮಗೆ ಕಣ್ಣಿಗೆ ಕಾಣ ಪಾಯಿಂಟಿಗೆ ರೀ. ಸಚಿವರು 63 ರೂಪಾಯಿ ಕೆಜಿ ಟೆಂಡರ್ದಾರ್ ಕೋಟ್ ಮಾಡ್ತಾನ, ಮಾರ್ಕೆಟ್ ರೇಟ್ ಅದ 90 ಮ್ಯಾಲ. ಅಂದ್ರೆ ಒಂದು ಕೆಜಿಗೆ ಅವ ಪ್ರತಿ ತಿಂಗಳು ಏನ್ ಮಾಡ್ತಾನ ಅಧ್ಯಕ್ಷರೇ, 30-35 ರೂಪಾಯಿ ಮನಿ ತಂದು ಹಾಕ್ತಾನ. ಕರೆಕ್ಟ್ ಅಲ್ಲ ಇದು ಸರ್? ತಾವು 100% ಕರೆಕ್ಟ್ ಆತಂದು ಅಧ್ಯಕ್ಷ ಕೇಳ್ರಿ ಅಧ್ಯಕ್ಷರೇ, ಕೇಳ್ರಿ.
ಆಯ್ತು, ಅದು ಹೇಗೆ, ಅದು ಯಾಕೆ ಹೇಗೆ ಏನು ಹಾಕ್ಬೇಕು ಹೇಳಿ ಮಾರ್ರೆ.
ಬಟ್ ಇಲ್ಲಿ ಏನಾಗುತ್ತದ ಅಧ್ಯಕ್ಷರೇ, ಒಂದು ಸ್ಕೂಲಿಗೆ ಒಂದು ಕ್ವಿಂಟಲ್ ಬ್ಯಾಳಿ ಬೇಕಾಗಿತ್ತಂದ್ರ ಆ ಟೆಂಡರ್ದಾರ ಗೊತ್ತದ, ಅಲ್ಲಿ ಬರೀ 50 ಕೆಜಿ ಬ್ಯಾಳಿ ಕೊಟ್ರೆ ಸಮಸ್ಯೆ ಬಗೆಹರಿತದ.
ಓಕೆ,
ಪ್ರಾಕ್ಟಿಕಲ್ ಮಾತಾಡ್ಲತ್ತೀನಿ ನಾನು, ಟೀಚರ್ ಅಂತ ಕೆಲಸ ಮಾಡಿ ನಾನು, ಕಲಬುರಗಿ ಸ್ಕೂಲ್ ನೋಡು ಗ್ರಾಜುಯೇಟ್ ಹೆಡ್ ಮಾಸ್ಟರ್ ಅಂತ ಕೆಲಸ ಮಾಡಿ ನಾನು.
ಆಚ್
ಮತ್ತು ಒಂದೊಂದು ಸ್ಕೂಲಿನ ಪರಿಸ್ಥಿತಿ ಸಚಿವರೇ ನಿಮ್ಗೆ ಗೊತ್ತಿರ್ಲಿ, ಸ್ಟ್ರೆಂತ್ ಎಷ್ಟದ ನೋಡ್ರಿ ಒಂದ್ಸಲ. ಆ ಟೆಂಡರ್ದಾರ್ ಒಂದು ಕ್ವಿಂಟಲ್ ಕೊಡಲ್ ಬದಲಿ ಬರೀ 30 ಕೆಜಿ ಕೊಟ್ಟರು ನಡೆದು ಹೋಗ್ತದ.
ನೀವು ನೋಡಿ ಯಾಕೆ ಪ್ರತಿಭಟನೆ ಮಾಡಲಿಲ್ಲ?
ಹೋಲಿ ಸರ್ ಕೇಳಿ ಸರ್ ಅಧ್ಯಕ್ಷರೇ, ಇಷ್ಟನ್ನು ಮಾಡಿ ನಾವು ಹಾಳಾಗಿ ಹೋಗಿ ಎಲ್ಲಿ ಒಂದು ಕ್ವಿಂಟಲ್ ಬ್ಯಾಳಿ ಸಪ್ಲೈ ಮಾಡಬೇಕು, 30 ಕೆಜಿ ಬ್ಯಾಳಿನೂ ಅವ ಒಳ್ಳೆ ಕುಡಲಗನ. ಕೆಲವರು ಗುತ್ತಿಗೆದಾರ ಇಂಥ ಬ್ಯಾಳಿ ಕುಡ್ಲತ್ತಾರ, ಮಕ್ಕಳಿಗೆ ತಿಂದ್ರೆ ಕ್ಯಾನ್ಸರ್ ಆಗ್ಬೇಕು ಅಧ್ಯಕ್ಷರೇ. ಅದು ನಿಮ್ಗೆ ನಾ ಎವಿಡೆನ್ಸ್ ತಂದು ಬ್ಯಾಳಿ ತಂದು ತೋರ್ಸಂದ್ರೆ ತೋರಿಸ್ತೀನಿ ನಾನು.
ಆಯ್ತು ಮಂತ್ರಿಗೇನೆ
ಇದ್ರೊಳಗೆ ಸಚಿವರದ್ದು ಏನ್ ತಪ್ಪದ ನನ್ನ ಆರೋಪ ಇಲ್ಲ, ನನ್ ನಿಮ್ಮ ಮೇಲೆ ಏನೂ ಆರೋಪ ಇಲ್ಲ.
ಅವಿಲ್ಲ.
ಬಟ್ ದಯಮಾಡಿ ನೀವು ಒಳ್ಳೆ ಸಚಿವರಿದ್ದು ನಮ್ಮ ಮಕ್ಕಳಿಗೆ ಕ್ಯಾನ್ಸರ್ ಆಗಂತ ಬ್ಯಾಳಿ ತಿಲ್ಲತ್ತಾವ ಅಂದ್ರೆ ನೀವ್ ಎಷ್ಟು ಒಳ್ಳೆಯವ್ರಿದ್ರೆ ನಾವು ತಗೊಂಡು ಏನ್ ಮಾಡೋಣ ನಿಮ್ಗ?
ಆಯ್ತು
ನಮ್ಮ ಅಂತ ಬಡವ್ರ ಮಕ್ಕಳಿಗೆ ಕ್ಯಾನ್ಸರ್ ಆಗ ಬ್ಯಾಳಿ ನೀವು ಹಾಕ್ತೀರಿ, ಸರ್ಕಾರ ಕೋಟ್ಯಾಂತರ ದುಡ್ಡು ನೀವು ಕೊಡ್ತೀರಿ.
ಆಯ್ತಪ್ಪ, ನಿಮ್ಗೆ ಈಗ BP ಯಾಕೆ ಜಾಸ್ತಿ ಆಗ್ತದೆ? ನೀವು ಸ್ವಲ್ಪ ಸರಿ ಇರಿ ಈಗ.
ಇದು ಅಧ್ಯಕ್ಷರೇ, ಇದು ಗಂಭೀರ ವಿಷಯ ಅದ, ಇದು ಸಾಮಾನ್ಯ ವಿಷಯ ಅಲ್ಲ.
ಏನ್ ಪ್ರಾಬ್ಲಮ್ ಏನ್ ನಿಮ್ದು? ಆ ಹೇಳಿದ್ರಲ್ಲ ಈಗ, ಆಯ್ತು, ಎಲ್ಲ ಗೊತ್ತಾಗ್ತದೆ ಮಾರ್ರೆ.
ನಮ್ಮ ಬಡವರ ಮಕ್ಕಳು ಪ್ರತಿದಿನ ಊಟ ಮಾಡೋ ವಿಷಯ ಅದ ಇದು. ಅದಕ್ಕೆ ದಯಮಾಡಿ ಸಚಿವರು ಸೀರಿಯಸ್ ತಗೋಬೇಕು.
ಸುಮ್ಮನೆ
ನನಗೊಂದು ಬೇಜಾರು ಏನಾಯ್ತು, ಸಚಿವರು ಏನಂದ್ರೆ ಅಧ್ಯಕ್ಷರೇ, ಇದು 100% ಕರೆಕ್ಟ್ ಬ್ಯಾಳಿ ಎಲ್ಲ ಕಡೆ ಹೋತದ.
ಈಗ ನಾನು ಹೌದಾ?
ಸಚಿವರೇ ದಯಮಾಡಿ ತಾವು ದೊಡ್ಡ ಮಂತಂದ ಬಂದವ್ರು ಇದ್ದೀರಿ, ನಿಮ್ಗೆ ಇದು ಗೊತ್ತಿಲ್ಲ, ನಿಮ್ ಕಣ್ಣ ಮಣ್ಣು ಹಾಕ್ಲತ್ತಾರ ಅವರು.
ಶರಣ್
ಆ ಎಲ್ಲ ಗುತ್ತಿಗೆದಾರರು ನಿಮ್ ಕಣ್ಣಾಗ ಹಾಡಗಲ ಮಣ್ಣು ಹಾಕ್ಲತ್ತಾರ ಸಚಿವರೇ. ನೀವು ಒಳ್ಳೆಯವ್ರು ಇದ್ದೀರಿ, ನಿಮ್ ಬಗ್ಗೆ ನಮಗೆ ಗೌರವ ಅದ.
ಶರಣ್ ಶರಣ್ ಸಲಗರ್, ಸುನೀಲ್ ಕುಮಾರ್,
ಅದಕ್ಕೆ ದಯಮಾಡಿ ಈ ವಿಷಯ ಸೀರಿಯಸ್ ತಗೊಂಡು ಆ ಬಡವ್ರ ಮಕ್ಕಳಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ನಿಮ್ಮಿಂದ.
ನೀವು ನಿತಿನ್ ಮಾತಾಡ್ತಾನೆ. ಆಯ್ತು ಆಯ್ತು,
ಮಾನ್ಯ ಅಧ್ಯಕ್ಷರೇ, ಈ ತರ ಸುನಿಲ್,
ನೀವು ಕರೆಕ್ಟ್ ಇದ್ರಲ್ಲ ಈಗ.
ಮಾನ್ಯ ಅಧ್ಯಕ್ಷರೇ, ಈಗ ಇಷ್ಟೊಂದು ಕನ್ಸರ್ನ್ ತಗೊಂಡಿದ್ದಾರೆ. ಆ ತರ ಏನಾದ್ರು ಇದ್ರೆ ನಿರ್ದಾಕ್ಷಿಣ್ಯವಾಗಿ ಆಕ್ಷನ್ ತಗೊಳ್ತೀವಿ. ಈ ಟೆಂಡರ್ದಾರ ನನ್ನ ಕಂಟ್ರೋಲ್ ಇರಲ್ಲ, ನಾನು ಹೇಳ್ತೀನಿ.
ನೆಕ್ಸ್ಟ್
ಆದ್ರೆ ನಮ್ಮ ಟೆಂಡರ್ದಾರರ ಕಂಟ್ರೋಲಲ್ಲಿ ನಮ್ಮ ಸರ್ಕಾರ ಯಾವುದೇ ಕಾರಣಕ್ಕೂ ಬರೋದಿಲ್ಲ, ನಮ್ಮ ಇಲಾಖೆನೂ ಬರೋದಿಲ್ಲ. ಆದ್ರೆ ಮಕ್ಕಳಿಗೆ ಅವ್ರ ದನ ಕೊಟ್ಟು ತಿನ್ನಲ್ಲ ಅಂತ ಹೇಳೋದು ತಪ್ಪೇನಿಲ್ಲ. ದಿನ ತಿಂತಾ ಇದ್ದಾರೆ, ಏನು ತೊಂದರೆ ಏನಿಲ್ಲ. ಎಲ್ಲಿ ಕಂಪ್ಲೇಂಟ್ ಇದೆ ನೀವು ಹೇಳೋ ಪ್ರಕಾರ ಏನಿದೆ, ನೀವು ಟೀಚರ್ ಆಗಿ ಕೆಲಸ ಮಾಡಿರೋದ್ರಿಂದ ಆ ತರ ನನ್ನ ಗಮನಕ್ಕೆ ಬಂದಾಗ ನಿರ್ದಾಕ್ಷಿಣ್ಯವಾಗಿ, ಆಮೇಲೆ ಇನ್ನೊಂದ್ ಸತಿನೂ ಕೂಡ ಅವ್ರು ತಂದಿರೋದ್ರಿಂದ ಇಡೀ ರಾಜ್ಯದಲ್ಲಿ ಯಾವ ರೀತಿ ನಾವು ಕ್ರಮ ತಗೊಳ್ಬೇಕು, ಒಂದು ಉಸ್ತುವಾರಿ ನೋಡ್ಬೇಕು, ನಾನು ನೋಡ್ತಕ್ಕಂಥ ಮಾತನ್ನ ಸಭೆಗೆ ನಾನು 100ಕ್ಕೆ 100 ಕೋಟೆ ಕೊಡ್ತೀನಿ.
ರೈಟಿಂಗ್ ಅಲ್ಲಿ ತಕ್ಕೊಳ್ಳಿ. ಓಕೆ, ಸುನೀಲ್ ಕುಮಾರ್
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ಈಗ ನಾನು ವಿನಂತಿ ಮಾಡಿದ್ದು ಅಧಿಕಾರಿಗಳ ಮೇಲೆ ಆಕ್ಷನ್ ಮಾಡಿ ಅಂತ. ಅದಕ್ಕೆ ಇವರು ಒಂದು ತನಿಖೆಗೂ ಆದೇಶ ಮಾಡಲ್ಲ, ದನ ತಿನ್ನಲ್ಲ ಅಂದ್ರೆ ಕಾಂಗ್ರೆಸ್ ತಿಂತಾರೆ ಅಂದ್ರೆ ನಾನೇನ್ ಮಾಡೋಣ?
ನೋಡ್ದೆ ಹೇಳ್ತಾರೆ, ನೀವು ಅವರ ಮೇಲೆ ವಿಶ್ವಾಸ ಇಡಿ ಈಗ.
ಕಾಂಗ್ರೆಸ್ ಸರ್ಕಾರದ ಫುಡ್ ತಿಂತಾರೆ ಅಂತ ಹೇಳೋದು ನಾನೇನ್ ಮಾಡೋಣ ಹೇಳಿ?
ಆಯ್ತು, ಮತ್ತೆ ಅದೇ ಯಾಕೆ ರಾಜಕೀಯ?
ಹೇಳ್ಬೇಕಲ್ಲ, ಈ ಸರ್ಕಾರ ಬರೀ ಈ ತರ ಬಡವ್ರ ಮಕ್ಕಳಿಗೆ ಅಲ್ಲ.
ಆಯ್ತು, ಯಾಕೆ ನೀವಿಷ್ಟು ಮಾತಾಡ್ಲಿಕ್ಕೆ ನೀವು ಗಮನ ಸೆಳೆಯುವಲ್ಲಿ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಉತ್ತರ ಕೊಡೋದು ಮಾನ್ಯ ಸಭಾಧ್ಯಕ್ಷ ನಾವು ಅಲ್ಲ ಮಾನ್ಯ ಸಭಾಧ್ಯಕ್ಷ, ನಾನು ಅವ್ರ ಮೇಲೆ ಆರೋಪ ಮಾಡ್ಲಿಲ್ಲ, ಅದನ್ನ ಮ್ಯಾನೇಜ್ ಮಾಡೋರ್ ಮೇಲೆ ಆರೋಪ ಮಾಡಿದ್ದು.
ಮತ್ತೆ ನೀವು ಯಾಕೆ ಮಾತಾಡ್ತೀರಿ? ಆಯ್ತು, ಓಕೆ ಓಕೆ.
ಅವ್ರ ಮೇಲೂ ಕ್ರಮ ತಗೊಳ್ಳಲ್ಲ ಅಂತ ಹೇಳಿದ್ರೆ ಅವರು ಒಂದು ಕಮಿಟಿ ಮಾಡ್ತೀನಿ, ಎನ್ಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡ್ತೀನಿ ಅಂತ ಹೇಳ್ಬೇಕಲ್ಲ ಅವರು.
ಸುನಿಲ್ ಕುಮಾರ್ ಸುನಿಲ್ ಕುಮಾರ್ ಮಾತಾಡಿ. ಮಾತು ಸುನಿಲ್ ಕುಮಾರ್.
ಅಲ್ಲ, ಇದು ಬಡವರ ಮಕ್ಕಳದಲ್ಲಿ ಒಂದು ಎನ್ಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡ್ತೀನಿ ಅಂತ ಸರ್ಕಾರದ ಉತ್ತರ ಬರ್ಬೇಕಲ್ಲ.
ಯಾಕೆ ಇದನ್ನೆಲ್ಲ ಮಾತಾಡಿ? ಅವ್ರು ಹೇಳಿದ್ದಾರೆ ಅಲ್ಲ.